ನಮ್ಮ ಮೇನ್ ಬಾಸ್ ಬಂದರು ಎಲ್ಲ ಹೇಳ್ಕೊಳಕ್ಕೆ.
ಹಂಗೆ ಹಂಗೇನಿಲ್ಲಪ್ಪ.
ಹ್ಞೂ, ಇವರಿದ್ರೆ ಪ್ರತಿಯೊಂದು ಜೋಡಿಸ್ತಾರೆ. ಅವಳು ಎಲ್ಲ ಜೋಡಿಸಿದಾಳೆ ಅಲ್ಲ ಶ್ರುತಿ? ಅವಳು ಜೋಡಿಸಿದಾಳೆ. ಆದರೂ ದೊಡ್ಡವರಿದ್ರೆ ಎಲ್ಲ ಹೇಳ್ಕೊಡ್ತಾರೆ. ನೋಡಮ್ಮ, ಇದು ತೆಂಗಿನಕಾಯಿ.
ಹ್ಞೂ ಹೆಂಗಂದು?
ಇದು ಆ್ಯಕ್ಚುಲಿ ನಾನು ಹೋಗಿದ್ದು ಜಾಗ ಅಲ್ಲ, ರಾಹುಲ್ ಫ್ರೆಂಡ್ ಅಂತೆ ಕರ್ಕೊಂಡೋಗಿದ್ದ, ಯಾವ ಥರ ಬೇಕು ಬಾ ಇಲ್ಲಿ ಅಂತ.
ಹಾಂ
ನಾನು ಹೋಗೋ ಜಾಗದಲ್ಲಿ ಸ್ವಲ್ಪ ಸಣ್ಣದಿರುತ್ತೆ.
ಹಾಂ
ಇದು ಹದಿನೇಳು ರೂಪಾಯಿ, ಮುನ್ನೂರ ಐವತ್ತು ರೂಪಾಯಿಗೆ ಐವತ್ತು ಸಾರಿ ಇಪ್ಪತ್ತು ತೆಂಗಿನಕಾಯಿ ಅಲ್ಲ.
ಹ್ಞೂ ಚೆನ್ನಾಗಿದಾವ ಕಾಯಿ? ಹಾಂ, ತುಂಬ ಚೆನ್ನಾಗಿದೆ,
ನನ್ನ ಫ್ರೆಂಡ್ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡೋದ ಸಂತೆಲೇ.
ತುಂಬಾ ಚೆನ್ನಾಗಿದೆ. ಓಹೋ.
ಮುನ್ನೂರ ಅರವತ್ತು ಕೊಡಿ ಅಂದರು, ಮುನ್ನೂರ ಐವತ್ತು ಕೊಟ್ಟು ಬಂದ್ವಿ.
ಹಾಂ,
ಇಪ್ಪತ್ತು ಕಾಯಿ ಹೇಳಿದ್ದ, ಇಪ್ಪತ್ತು ಕಾಯಿ ತೊಗೊಂಬಂದಿದ್ದೆ.
ಅನ್ನಪೂರ್ಣ. ಹಾಂ, ಚೆನ್ನಾಗಿದೆ ಕಾಯಿ, ತುಂಬ ಚೆನ್ನಾಗಿದೆ ಅದು.
ಇನ್ನೂ ಬೇಕು ಅಂದರೆ ರಾಹುಲಿಗೆ ಹೇಳಿ.
ಹ್ಞೂ, ನಮ್ದು ಇನ್ನೂ ಇದ್ದಾವೆ, ನೋಡೋಣ ಇದಾವೆ.
ಹ್ಞೂ, ಇವಾಗ ಇದೆಲ್ಲ ಜೋಡಿಸ್ತೀರಾ?
ಹ್ಞೂ,
ಭಟ್ರಿಗೆ ಕೊಡೋದಾ ಇದು?
ಬ್ರಾಹ್ಮಣ ಬ್ರಾಹ್ಮಣ್ರೆ ನವಧಾನ್ಯ
ಅದೇ ನವಧಾನ್ಯ. ಮತ್ತು ನೆಕ್ಸ್ಟ್ ಕೆಲಸ ಏನಮ್ಮ?
ಎಲ್ಲ ಜೋಡಿಸೋದು.
ಹಾಂ, ಆಮೇಲೆ ತರಕಾರಿ ಎಲ್ಲ ಹೆಚ್ಚಿಟ್ಬಿಟ್ರೆ ಬೆಳಗ್ಗೆಗೆ ಬೇಗ ಈಸಿ ಆಗಿಬಿಡುತ್ತೆ.
ಬೆಳಗ್ಗೆ ಬೇಗ. ಹಾಂ, ಸರಿ ಸರಿ.
ಇವಾಗ ಇಷ್ಟು ಮಾಡಿದ್ರೆ ಆಯಿತು. ಅಲ್ಲಿ ಹಣ್ಣು ಹಂಪಲು ಎಲ್ಲ ಇದೆ. ಇದು ಬಾಳೆ ಎಲೆ ಎಲ್ಲ ಕಟ್ ಮಾಡಿ ತೊಳಿಬೇಕಾ?
ಹ್ಞೂ ಹಾಂ,
ಅದು ಅಣ್ಣಂಗೆ ಕರೆಕ್ಟ್ ಅನಿಸುತ್ತೆ ಕಟ್ ಮಾಡೋದು.
ರಾತ್ರಿ ಬರ್ತಾನೆ ನೈಟು, ಅವಾಗ ಮಾಡಿ.
ಹಾಂ, ಇದು ನೋಡಿ ಬಾಳೆ ಎಲೆ. ಸೊ ಎಲ್ಲ ತೆಗೆದು ಕಟ್ ಮಾಡಿ ತೊಳೆದಿಟ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಹೂ ತಂದಿದ್ದಾರೆ ಅಣ್ಣ, ಹೂ ತೊಗೊಂಬಂದಿದ್ದಾರೆ. ಸೊ ಬಟ್ಟೆಗೆ ಹಸಿ ಬಟ್ಟೆ ಮಾಡಿ ಇಟ್ಟಿದ್ದಾಳೆ.
ಮಾವಿನಕಾಯಿ ಸ್ವಲ್ಪ ಮಾವಿನ ಎಲೆ ತೆಗಿಬೇಕಾಯ್ತಮ್ಮ. ಇಲ್ಲಿ ಬಾಯಿ ಮಾವಿನ ಎಲೆ ಕಟ್ಟಬೇಕಾಗಿತ್ತು.
ಹಾಗೆ ಹಣ್ಣೆಲ್ಲ ತಂದಿದ್ದಾರೆ, ಹೂ ತಂದಿದ್ದಾರೆ.
ಇದೇ ಸಂತು ಹತ್ರ ಕಾಣಿಸ್ತೀನಿ.
ಸೊ ಮಾವಿನ ಎಲೆ ಒಂದು ಮರ್ತಿದಾರಂತೆ. ಇಲ್ಲಿದೆ, ಸ್ವಲ್ಪ ಇದೆ ಮಾವಿನ ಎಲೆ.
ಇದೆಯಲ್ಲ ನಮ್ಮ ಗಿಡದಲ್ಲೇ ಇದೆ ಅಲ್ವಾ?
ಹಾಂ, ನಿಮ್ಮದೇ ಗಿಡದಲ್ಲಿ ಐತಲ್ಲ.
ಹಾಂ.
ನಾಳೆ ಅಣ್ಣನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಅದಕ್ಕೋಸ್ಕರ ನಾನು ಅಮ್ಮ ಅಣ್ಣನ ಮನೆಗೆ ಬಂದ್ವಿ. ಯಾಕಂದರೆ ಕೆಲಸ ಇರ್ತವೆ, ಪೂಜೆ ಏನಾದರೂ ಒಂದು ಫಂಕ್ಷನ್ ಇದೆ ಅಂತ ಅಂದರೆ ಸುಮಾರು ಕೆಲಸಗಳಿರ್ತವೆ. ಹಾಗಾಗಿ ನಾನು ಅಮ್ಮ ಮಾತಾಡ್ಕೊಂಡ್ಬಿಟ್ಟು ಹಿಂದಿನ ದಿನ ಸಂಜೆ ಅಂದರೆ ಮಧ್ಯಾಹ್ನನೇ ಬಂದ್ವಿ. ಮೂರುವರೆ ನಾಲ್ಕು ಗಂಟೆಗೆ ಅತ್ತಿಗೆ ಮನೆಗೆ ಬಂದ್ವಿ. ಅಲ್ಲಿ ಸುಮಾರು ಕೆಲಸಗಳಿದ್ವು, ಅದೆಲ್ಲ ಮಾಡಿಕೊಂಡು ಆಮೇಲೆ ಬ್ರಾಹ್ಮಣರಿಗೆ ಹಾಗೆ ಪೂಜೆಗೆ ಎಲ್ಲ ಇಡಬೇಕಲ್ಲ, ಅದನ್ನೆಲ್ಲ ಅಮ್ಮ ರೆಡಿ ಮಾಡ್ಕೋತಾಯಿದ್ರು. ನಾನು ಬಂದುಬಿಟ್ಟು ತರಕಾರಿ ಅವೆಲ್ಲ ಇತ್ತು. ಸೊ ಬೆಳ್ಳುಳ್ಳಿ, ಶುಂಠಿ, ತರಕಾರಿ ಎಲ್ಲ ಹೆಚ್ಕೋಬೇಕಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ.
ಅಮ್ಮ ಬಂದುಬಿಟ್ಟು ಇಲ್ಲಿ ಪೂಜೆಗೆ ಇಡ್ತಾರಲ್ಲ, ಸತ್ಯನಾರಾಯಣ ಸ್ವಾಮಿ ಅಂತ ಅಂದ ತಕ್ಷಣ ಇದೆಲ್ಲ ಪೂಜೆಗೆ ಇಡ್ತಾರೆ. ಸೊ ಅಮ್ಮನೇ ಎಲ್ಲ ಲೀಸ್ಟ್ ಮಾಡಿದರು, ಎಲ್ಲ ತರಿಸಿದ್ರು ಅಣ್ಣನ ಹತ್ರ. ಅವರು ಅದನ್ನೆಲ್ಲ ಅಂದರೆ ಉತ್ತತ್ತಿ, ಬೆಟ್ಟಡಿಕೆ, ಅರಿಶಿನ ಕೊಂಬು ಎಲ್ಲ ಇಟ್ಕೊಂಡು ಬರ್ತಾಯಿದ್ರು, ನವಧಾನ್ಯಗಳು ಅಂತ ಹೇಳಿ. ಸೊ ನವಧಾನ್ಯ ಎಲ್ಲ ನಾವು ಇಡ್ತಾಯಿದ್ವಿ. ಇಲ್ಲಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ನಾವು ಇಡ್ತಾಯಿದ್ವಿ. ಅಮ್ಮ ನಾನು ಕೇಳಿದೆ, ನನ್ನ ಸಣ್ಣ ಸಣ್ಣ ಜೊನ್ನೆ ದೊನ್ನೆ ಬಟ್ಲಲ್ಲಿ ಇಡ್ತಾರಲ್ಲಮ್ಮ ಅಂತ ಹೇಳಿ. ಹಾಗೂ ಇಡ್ತಾರೆ, ಬಟ್ ಈ ಥರನೂ ಸ್ವಲ್ಪ ಜಾಸ್ತಿ ಇಟ್ಟರೂ ಪರವಾಗಿಲ್ಲ, ಜಾಸ್ತಿನೇ ಇಡಬೇಕು ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಅಮ್ಮ ರೆಡಿ ಮಾಡ್ಕೋತಾಯಿದ್ರು. ಆಮೇಲೆ ಇಲ್ಲಿ ಸೊ ನಮ್ಮ ಅತ್ತಿಗೆನೂ ಅವರು ತಿಳಿದಷ್ಟು ಎಲ್ಲ ಕೆಲಸ ಮಾಡಿ ಇಟ್ಟಿದ್ದರು. ಇನ್ನೂ ಸ್ವಲ್ಪ ಮಾವಿನ ಎಲೆ ಅವೆಲ್ಲ ತರಬೇಕಿತ್ತು, ಹಾಗಾಗಿ ಅವರು ಹೋಗಿ ಮಾವಿನ ಎಲೆ ಸ್ವಲ್ಪ ಇತ್ತು ಅಷ್ಟೇ, ಆ ಮಾವಿನ ಎಲೆ ಎಲ್ಲ ಕಿತ್ಕೊಂಬಂದರು. ಎಷ್ಟು ಕೆಲಸ ಮಾಡಿದರೂ ಆಗಲ್ಲ. ಅಮ್ಮಂಗೆ ಹೇಳ್ತಾ ಇದ್ದೆ, ಬಿಡಮ್ಮ ನಾಳೆ ಏನು ಹೋಳಿಗೆ, ಪಾಯಸ, ಅನ್ನ, ಸಾಂಬಾರು, ಪಲ್ಯ, ಕೋಸಂಬರಿ, ವಡೆ ಅಷ್ಟೇ ಅಲ್ಲ ನಮ್ಮ ಅಂತ ಹೇಳಿ ನಮ್ಮಮ್ಮ ಅಯ್ಯೋ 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 ಅಷ್ಟೇ ಅಂತೀಯಾ, ಅದೇನು ಹಿಂಗಾಗ್ಬಿಡುತ್ತಾ, ಏನು ನಿನ್ಗೊಬ್ಳಿಗೆ ಮಾಡ್ಕೋತಾ ಇದೀಯಾ ಅಂತ ಹೇಳಿ ನಗು ಅಂದರೆ ನಗ್ತಾಯಿದ್ರು. ಹೆಂಗೆ ಹೇಳ್ತೀಯ ನೋಡು ನೀನು, ಏನು ಒಂದು ಕಾಲು ಗಂಟೆಯಲ್ಲಿ ಮಾಡಿ ಮುಗಿಸ್ಬೋದು ಹಂಗೆ ಹೇಳ್ತಾ ಇದೀಯಾ ಅಂತ ಹೇಳಿ ನಮ್ಮಮ್ಮನ ಮಾತು ಕೇಳಿ ನಗೋ ಅಂದರೆ ನಗು. ನನಗೆ ಈವಾಗಲೂ ಅಷ್ಟು ನಗು ಬರುತ್ತೆ. ನಮ್ಮಮ್ಮ ಅಷ್ಟು ಕಾಮಿಡಿ ಮಾಡಿದರು. ಅದು ನಿಜಾನೇ, ನಾವು ಹೇಳ್ತೀವಿ ಜಸ್ಟ್ ಒಂದು ಪಲ್ಯ, ಸಾಂಬಾರು, ಕೋಸಂಬರಿ, ಅನ್ನ, ಸಾರು, ಪಲ್ಯ, ಹೋಳಿಗೆ ಇಲ್ಲ ಪಾಯಸ ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಅನ್ಕೋತೀವಿ. ಬಟ್ ಮಾಡುವಾಗ ಅಂತೂ ಎಷ್ಟೊಂದು ಕೆಲಸ ಆಗುತ್ತೆ. ಹಾಗೆ ನಾವು ಮೂರು ಜನ ನಾಲ್ಕು ಜನಕ್ಕೆಲ್ಲ ಮಾಡೋದು. ಸೊ ಎಲ್ಲರೂ ಪೂಜೆ ಅಂದಮೇಲೆ ಎಲ್ಲರೂ ಸೇರ್ತಾರೆ. ಸೊ ಸ್ವಲ್ಪ ಜಾಸ್ತಿ ಅಡುಗೆನೇ ಮಾಡಬೇಕಾಗುತ್ತೆ, ಹಾಗಾಗಿ ಜಾಸ್ತಿ ಜಾಸ್ತಿನೇ ಕೆಲಸ ಇರ್ತವೆ. ಇಲ್ಲಿ ಅಮ್ಮ ಏನಂದರು ಅಂದರೆ ಬೆಣ್ಣೆ ತಂದಿದ್ರಾ, ಬೆಣ್ಣೆ ಕಾಸಬೇಕು ಪ ಇದು ನಾಳೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂದರೆ ಪ್ರಸಾದಕ್ಕೆ ತುಪ್ಪ ಬೇಕೇ ಬೇಕು, ಹಾಗಾಗಿ ಇದು ಬೆಣ್ಣೆ ತಂದಿದ್ವಿ. ಸೊ ಎಮರ್ಜೆನ್ಸಿ ಪೂಜೆ ಮಾಡಬೇಕು ಅಂತಲೇ ಇದ್ದಿಲ್ಲ, ಬಟ್ ಅಂದ್ಕೊಂಡಿದ್ರು ಮನಸ್ಸಲ್ಲಿ, ಅದಕ್ಕೆ ಮಾಡಿಬಿಡು ಮತ್ತೇನು ಮನಸ್ಸಲ್ಲಿ ಬಂದಿದೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಅವಂದಿ ಅವಾಗಿಂದ ಆವಾಗಲೇ ಎಲ್ಲ ಸಾಮಾನೆಲ್ಲ ತೊಗೊಂಬಂದ್ಬಿಟ್ಟು ಮಾಡಿದ್ದು. ಹಾಗಾಗಿ ಇಲ್ಲಿ ನಂದಿನಿ ಬಟರ್, ಸೊ ಬೆಣ್ಣೆ ತೊಗೊಂಬಂದು ಬಂದಿದ್ದು. ಇದು ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಇದು ಇದೇ ಥರದ್ದು ಸಾಲ್ಟ್ ಲೆಸ್ ಬಟರ್ ಥರದ್ದು ನಾವು ಯಾವಾಗಲೂ ಮೋರಲ್ಲಿ, ರಿಲಯನ್ಸಲ್ಲಿ ಈ ಥರ ಎಲ್ಲ ಸಿಗುತ್ತೆ. ಸೊ ನಮಗೆ ಎಮರ್ಜೆನ್ಸಿ ಬೇಕಂದರೆ ನಾವು ಇದೇ ತಂದ್ಕೊಳ್ಳೋದು ಮನೆಗೆ ಆಗಲಿ.
ನೋಡಿ ಫ್ರೆಂಡ್ಸ್, ನನಗೆ ಇವನು ವಿಡಿಯೋ ತೆಗೆದು ಕೊಡ್ತಾ ಇದ್ದಾನೆ. ಏನೋ ಅದು?
ಬೆಣ್ಣೆ.
ಬೆಣ್ಣೆ ಹಾಕು ಇದ್ರಾಗೆ, ಅದು ಹಾಕು. ಗ್ಯಾಸ್ ಹಚ್ಚಿ ಇಡ್ತೀಯಾ? ನಾಳೆ ಸ್ಕೂಲಿಗೆ ಹೋಗ್ತೀಯಾ? ಇಲ್ಲ,
ಗೊತ್ತಿತ್ತಲ್ಲ ಅದಕ್ಕೆ ಹೋಗಲ್ಲ ಅಂಬುದು.
ಹೋಗಲ್ಲ. ಎಂತಕ್ಕೆ?
ನಾಳೆ ಹಬ್ಬ ಐತಿ.
ಹಬ್ಬ?
ಹಬ್ಬ ಇದೆ ಸತ್ಯನಾರಾಯಣ ಸತ್ಯನಾರಾಯಣ ಸತ್ಯನಾರಾಯಣ.
ಯಾವ ಹಬ್ಬ? ಹಬ್ಬ ಅಲ್ಲ ಕಣೋ, ಪೂಜೆ ಮಾಡ್ತಾ ಇದ್ದೀರಾ?
ಸತ್ಯನಾರಾಯಣ ಬೋಲ.
ಸತ್ಯನಾರಾಯಣ.
ಸತ್ಯನಾರಾಯಣ ಪೂಜೆ. ಏನು ಮೀಟಿಂಗ್ ಆಯ್ತಾ? ಬಿಡು, ಮೀಟಿಂಗ್ ಆದರೆ ಓಕೆ. ಅಚ್ಚು, ಇದು ಕೊಡು, ಇದು ಲೈಟರ್ ಕೊಡು.
ಗ್ಯಾಸ್
ಹಚ್ತೀಯಾ?
ಗ್ಯಾಸ್
ಹಚ್ಚು. ಟ್ಯೂಷನಿಗೆ ಹೋಗಲ್ವಾ ಇವತ್ತು?
ಹೋಗ್ತಾನೆ.
ಆಫ್ ಆಗೈತಾ? ಇಲ್ಲಿ ಹಾಂ, ಇಡು ಇಡು, ಪಾತ್ರೆ ಇಡು. ಇದು ಕೆಳಗಾಕು. ಹ್ಞೂ, ಸರಿ, ನೋಡ್ಕೋತಾ ಇರ್ತೀಯಾ? ಇದೆಲ್ಲ ಡಸ್ಟ್ಬಿನಿಗೆ ಹಾಕ್ಬಾ ಹೋಗು. ಅಮ್ಮ ಒಬ್ಬಳೇ ಕೆಲಸ ಮಾಡ್ತಾಳೆ, ಹೋಗು ಡಸ್ಟ್ಬಿನಿಗೆ ಹಾಕಿ ಅದು ತಗೋ,
ಇಲ್ಲಿ ಯಾಕಪ್ಪಿ ಆ ಡಸ್ಟ್ಬಿನ್ ಇಲ್ಲ ಐತ್ ಬಾ ಸುಜ.
ಹಾಕು. ಅಮ್ಮ ಜೋರಾಗೇ ಇರಲ್ಲ ಗ್ಯಾಸು. ಹಾಂ, ನೀವು ಬಂದಾಯ್ತು ಕಣೋ.
ಬೆಣ್ಣೆ ಕಾಸಕ್ಕಿಟ್ಟು ಟೀ ಮಾಡ್ಕೊಂಡ್ವಿ. ಆವಾಗಲಿಂದ ಎಲ್ಲ ಕೆಲಸ ಮಾಡ್ಕೋತಾ ಇದ್ವಿ. ಸ್ವಲ್ಪ ಟೀ ಕುಡಿದು ಫ್ರೆಶ್ ಆಗಿ ಮೈಂಡ್ ಫ್ರೆಶ್ ಆಗುತ್ತೆ. ಅಮ್ಮಂಗೂ ಕೂಡ ಕೊಡ್ತಾಯಿದ್ದೆ. ಸೊ ಎಷ್ಟು ಕೆಲಸ ಕೆಲಸ ಕೆಲಸ. ಇನ್ನು ನಾಳೆ ಬೆಳಗ್ಗೆನೇ ಎದ್ದು ಬರಬೇಕು. ನಾನು ಮನೆಗೆ ಹೋಗಿ ಇನ್ನು ಅಡುಗೆ ಅಡುಗೆ ಬೇರೆ ಮಾಡಬೇಕು. ಮೂರುವರೆ ನಾಲ್ಕು ಗಂಟೆಗೆ ಬಂದಿದ್ದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನದೆಲ್ಲ ಮುಗಿಸ್ಕೊಂಡು ಬಂದಿದ್ದೆ. ಹಾಗೆ ನಾಳೆ ಬೆಳಗ್ಗೆನೇ ಬನ್ನಿ ಬನ್ನಿ ಅಂತ ಹೇಳ್ತಿದ್ರು ನಮ್ಮ ಅಣ್ಣನ ಹೆಂಡತಿ. ಸರಿ ಬರ್ತೀನಿ ಅಂತ ಹೇಳಿದೆ. ನೋಡಿ ಇಲ್ಲಿ ತುಪ್ಪ ಕಾಸ್ತಾ ಇದೆ. ಏನು ಗೊತ್ತಾ, ಮೀಡಿಯಮ್ ಫ್ಲೇಮಲ್ಲೇ ತುಪ್ಪ ಕಾಸಬೇಕು. ಸೊ ಹೈ ಫ್ಲೇಮ್ ಮಾಡಿಬಿಟ್ರೆ ಅದು ಒಂಥರ ಮರಳು ಮರಳು ಥರ ರವೆ ರವೆ ಥರ ಬರುತ್ತಲ್ಲ, ಸೊ ಅದನ್ನು ಬರಲ್ಲ. ಸೊ ಹಾಗಾಗಿ ಲೋ ಫ್ಲೇಮಲ್ಲೇ ನಾವು ತುಪ್ಪ ಕಾಸಬೇಕು. ಸೊ ಆಲ್ರೆಡಿ ರೆಡಿ ರೆಡಿ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ. ಇವಾಗ ಜಾಸ್ತಿನೂ ಕಾಸಿಬಿಟ್ರೆ ಮತ್ತೆ ಕಪ್ಪಾಗ್ಬಿಡುತ್ತೆ ನಿಮಗೆ. ಕರೆಕ್ಟ್ ಒಂದು ಹದದಲ್ಲಿ ತುಪ್ಪ ಕಾಸಬೇಕು. ಹಾಗೆ ನಾಳೆಗೆ ಕಡಲೆಕಾಳು, ಬದನೆಕಾಯಿ, ಕಡಲೆಕಾಳು ನೆನೆಸ್ಕೊಂಡ್ಬಿಟ್ಟೆ. ಹಾಗೆ ನಮ್ಮಮ್ಮಂಗೆ ಮಸಾಲ ಬಾಕ್ಸಲ್ಲಿ ಒಂದು ಅರ್ಧ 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 ಖಾಲಿ ಖಾಲಿ ಇರಬಾರ್ದು, ಹಾಗಾಗಿ ಮಸಾಲ ಬಾಕ್ಸ್ ನೋಡಿದ್ರು. ಸೊ ಮಸಾಲ ಬಾಕ್ಸಲ್ಲಿ ಎಲ್ಲ ಫುಲ್ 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 ತುಂಬ್ತಾಯಿದ್ರು. ಇಲ್ಲಿ ನೋಡಿ ನಾಳೆಗೆ ಎಲ್ಲನೂ ಆದಷ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಆವತ್ತಿನ ದಿನ ಆ್ಯಕ್ಚುಲಿ ಗಣಪತಿನೂ ಇತ್ತು, ಆದರೆ ಇದು ವಿಡಿಯೋ ಲೇಟಾಗಿ ಹಾಕ್ತಾಯಿದ್ದೀನಿ. ಸೊ ಅಮ್ಮ ಮಸಾಲೆ ಬಾಕ್ಸು ಯಾವತ್ತೂ ತುಂಬಿರಬೇಕಂತೆ. ಇಲ್ಲಿ ನಮ್ಮಮ್ಮಂಗೆ ಖಾಲಿ ಖಾಲಿ ಇರಬೇಕು ಅಂತಲ್ಲ, ಬಟ್ ಮಸಾಲೆ ಬಾಕ್ಸು ಯಾವತ್ತೂ ಫುಲ್ಲಾಗಿರಬೇಕು ಅಂತ ಹೇಳಿ. ಹಾಗೆ ಮಸಾಲೆ ಬಾಕ್ಸಲ್ಲಿ ಅಮ್ಮ ಏನು ಮಾಡ್ತಾರೆ, ಒಂದೊಂದು ರೂಪಾಯಿ ಕಾಯಿನ್ ಹಾಕ್ತಾರೆ. ಸೊ ಪ್ರತಿ ಸತಿನೂ ಅಮ್ಮನ ಮನೆಗೆ ಹೋದಾಗ ನೀವು ಮಸಾಲೆ ಬಾಕ್ಸ್ ತೆಗೆದ್ರೆ ಅದರಲ್ಲಿ ಆ ಕಾಯಿನ್ ಇದ್ದೇ ಇರುತ್ತೆ. ಸೊ ಒಂದು ಆರು ಬಟ್ಲು ಐದು ಬಟ್ಲು ಇದ್ದಾವೆ ಅಂತಂದರೆ ಅದು ಫುಲ್ ಇಡ್ತಾರೆ ಅಮ್ಮ, ಖಾಲಿ ಮಾಡಲಿಕ್ಕೆ ಕೊಡೋದಿಲ್ಲ. ಸೊ ದೇವ್ರ ಮನೆ ಅರಿಶಿನ ಕುಂಕುಮ ಬಟ್ಲು ಮತ್ತು ಈ ಮಸಾಲೆ ಬಾಕ್ಸು, ಉಪ್ಪು, ಇದು ಮೂರು ಮಾತ್ರ ಅಮ್ಮಂಗೆ ಯಾವತ್ತೂ ಖಾಲಿ ಆಗಬಾರ್ದು. ಆಮೇಲೆ ಹಾಗೆ ಮಸಾಲೆ ಬಾಕ್ಸಲ್ಲಿ ಎಲ್ಲ ಒಂದೊಂದೊಂದು ಇದರಲ್ಲಿ ಕಾಯಿನ್ ಹಾಕ್ತಾರೆ, ಅದು ಕೂಡ ಒಳ್ಳೆಯದು ಅಂತ ಹೇಳಿ. ಇಲ್ಲಿ ದ್ರಾಕ್ಷಿ ಗೋಡಂಬಿ ಪಾಯಸಕ್ಕೆ ಪ್ರಸಾದಕ್ಕೆ ಎಲ್ಲ ಅದನ್ನು ಕೂಡ ಮುರಿದು ಇಡಬೇಕಲ್ಲ, ಸೊ ತುಂಬ ದಪ್ಪ ದಪ್ಪ ಇದ್ದರೆ ಸ್ವಲ್ಪ ಕಟ್ ಮಾಡಿ ಇಡೋಣ ಅಂತ ಹೇಳಿ. ಇಲ್ಲಿ ಪಾಪ ಇವನಿದ್ದಾನೆ, ಅವನ ಹೆಸರು ರಾಹುಲ್ ಅಂತ ಹೇಳಿ ಎಷ್ಟು ಕೆಲಸ ಮಾಡಿಕೊಡ್ತಾನೆ ಗೊತ್ತಾ. ಸೊ ಪಾಪ ಮಾರ್ಕೆಟಿಗೆ ಹೋಗಿ ನುಗ್ಗೆಕಾಯಿ ಇನ್ನೂ ಸ್ವಲ್ಪ ಬೇಕಿತ್ತು, ಹಾಗಾಗಿ ಹೋಗಿ ಮಾರ್ಕೆಟಿಗೆ ಮತ್ತೆ ಬಾಳೆಹಣ್ಣು, ನುಗ್ಗೆಕಾಯಿ ನುಗ್ಗೆಕಾಯಿ ಆಲ್ರೆಡಿ ತಂದಿದ್ರು, ಬಟ್ ಅದು ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ಇನ್ನೂ ಸ್ವಲ್ಪ ನುಗ್ಗೆಕಾಯಿ ಬೇಕು, ತುಂಬ ಸಾಂಬಾರಲ್ಲ, ಸ್ವಲ್ಪ ಜಾಸ್ತಿ ತರಕಾರಿ, ಮಿಕ್ಸ್ ತರಕಾರಿ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ವಿ ನಾಳೆಗೆ. ಹಾಗಾಗಿ ನುಗ್ಗೆಕಾಯಿ ಇನ್ನೂ ಸ್ವಲ್ಪ ತರಿಸ್ತಿದ್ವಿ. ಸೊ ಆವಾಗಲೂ ಕೂಡ ಹೆಚ್ಚಿ ಇಟ್ಟಿದ್ದೆ, ಇವಾಗ ಮತ್ತೆ ಒಂದು ಸ್ವಲ್ಪ ನುಗ್ಗೆಕಾಯಿ ಅದನ್ನು ಕೂಡ ಹೆಚ್ಚಿಟ್ಬಿಟ್ರೆ, ಸೊ ಎಲ್ಲ ನಾವು ರೆಡಿ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೆಳಗ್ಗೆ ನಾವು ಬಂದ ತಕ್ಷಣವೇ ಕೆಲಸ ಹಿಡಿಯಲ್ಲ. ಸೊ ಶುಂಠಿ ಕ್ಲೀನ್ ಮಾಡ್ಕೊಂಡ್ವಿ, ಬೆಳ್ಳುಳ್ಳಿ ಕ್ಲೀನ್ ಮಾಡ್ಕೊಂಡ್ವಿ, ತರಕಾರಿ ಬೀನ್ಸು, ಕ್ಯಾರೆಟು, ನುಗ್ಗೆಕಾಯಿ ಈ ಥರ ಹೆಚ್ಕೊಂಡಿಡೋದು, ಕ್ಲೀನ್ ಮಾಡ್ಕೊಳ್ಳೋದು, ಕೊತ್ತಂಬರಿ ಸೊಪ್ಪು ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಕ್ಲೀನ್ ಮಾಡ್ಕೊಂಬಿಟ್ಟು ಫ್ರಿಜ್ಜಲ್ಲಿ ಇಡೋದು, ಫ್ರಿಜ್ಜಲ್ಲಿ ಇಟ್ವಿ. ಆ ಕಡೆ ತುಪ್ಪನೂ ಕಾಸಾಯಿತು. ಎಷ್ಟೋ ನಾಳೆಗೆ ಬೆಳಗ್ಗೆಗೆ ಕೆಲಸ ಹಗುರಾಯಿತು. ಸೊ ಹಾಗಾಗಿ ನಾನು ಬಿಡಮ್ಮ ಮತ್ತೇನು ನಾಳೆ ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೆ. ಸೊ ಇವಾಗ ಇವ ಅಮ್ಮ ಏನಂದರು, ತುಪ್ಪ ಪಾತ್ರೆಯಲ್ಲೇ ಬಿಡಬೇಡಿ, ಒಂದು ಬಾಕ್ಸಲ್ಲಿ ಎತ್ತಿಟ್ಬಿಡ್ರಿ, ಇಲ್ಲ ಅಲ್ಲೇ ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳಿ. ಸೊ ತುಪ್ಪನ ಒಂದು ಬಾಕ್ಸಲ್ಲಿ ಹಾಕಿಟ್ಟು ನಾನು ಕೂಡ ಮನೆಗೆ ಹೋಗಿ ಇನ್ನೇನು ಹೊರಡೋಣ ಸಾಕು, ಏಳು ಗಂಟೆ ಏಳುವರೆ ಎಂಟು ಗಂಟೆ ಆಗ್ತಾ ಬಂದಿತ್ತು. ಸೊ ಹಾಗಾಗಿ ತುಪ್ಪ ಕಾಸ್ಕೊ ಕಾ ಬೇರೆ ಪಾತ್ರೆಯಿಂದ ಬೇ ಒಂದು ಬಾಕ್ಸಿಗೆ ಹಾಕ್ಕೊಂಬಿಟ್ಟು ಸೊ ಮನೆಗೆ ಹೊರಡ್ತಾ ಇದ್ದೀನಿ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಹಾಗೆ ಮುಂದಿನ ಬರುವ ದಿನಗಳಲ್ಲಿ ನಾನು ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಹೇಗೆಲ್ಲ ಮಾಡಿದ್ವಿ ಅಂತ ವಿಡಿಯೋನ ಶೇರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, bye bye friends, take care.